ನಾನು ನಿಮ್ಮ ಶ್ರೀಹರ್ಷ ಗೌಡ, ಜೈ ಕರ್ನಾಟಕ ನಗರಾಧ್ಯಕ್ಷ. ನಾಡಿನ ಸಮಸ್ತ ಜನರಿಗೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ತಿಳಿಸ್ತಾ, ಎಲ್ಲರೂ ಕೂಡ ಮನೆ ಮನೇಲೂ ಕೂಡ ಬಾವುಟವನ್ನ, ಕನ್ನಡ ಬಾವುಟವನ್ನ ಆರಿಸಿ, ನಿಮ್ಮ ನೆರೆ ಹೊರೆಯಲ್ಲಿ ಹೊರ ರಾಜ್ಯದಿಂದ ಬಂದು ನಾಡು, ನುಡಿ, ಜಲ, ಭಾಷೆ ಪ್ರತಿ ಒಂದು ಕೂಡ ಇಲ್ಲಿ ಉಪಯೋಗಿಸ್ಕೊತಾ ಇರ್ತಾರೆ, ನಮ್ಮಿಂದ ಪಡ್ಕೋತಾ ಇರ್ತಾರೆ. ಅವರಿಂದ ನಾವೇನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇಲ್ಲ. ಅವರು ಕನ್ನಡವನ್ನ ಕಲಿಬೇಕು ಅನ್ನೋದು ಒಂದೇ ನಮ್ಗೆ ಆಗ್ರಹ ಇರೋದು. ದಯವಿಟ್ಟು ಕನ್ನಡವನ್ನ ಕಲಿಸಿ, ಕನ್ನಡವನ್ನ ಉಳಿಸಿ ಎಂದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಕೂಡ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ, ಎಲ್ಲರೂ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನೀವು ಹೇಳ್ಕೊಡಿ. ನವೆಂಬರ್ ಅಲ್ಲಿ ಮಾತ್ರ ಮಾಡಬಾರ್ದು ಕಾರ್ಯಕ್ರಮ, ಪ್ರತಿ ವರ್ಷನೂ ಕೂಡ ಇದು ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಅಂತ ಮನಸ್ಸಲ್ಲಿ ಹಾಕೊಂಡು ನೀವು ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ 60% ಕನ್ನಡ ಬೋರ್ಡ್ನ ಮಾಡಿದ್ದಾರೆ, ವಿಧಾನಸೌಧದಲ್ಲಿ ಅದನ್ನ ಮಂಡಿಸಿದ್ದಾರೆ, ಪಾಸ್ ಆಗಿದೆ. ಅದ್ರ ಪ್ರಕಾರ ನೀವು ಕನ್ನಡ ಬೋರ್ಡ್ನ 60% ಎಲ್ಲಾ ಅಂಗಡಿಗೆ ಮುಂಗಟ್ಟಲ್ಲೂ ಕೂಡ ನೀವು ಅಳವಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ ಕಣ್ಣ ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ.